ನಾನು ನೆನಸ್ತೋ ನೆನ್ ಮಾಡ್ಕೊಳ್ಳೇಬೇಕು ಒಬ್ರು ಸೆವೆಂಟಿ ಎಮ್ ಎಮ್ ಮಹೇಶ್ ಅವರು ಎಡಿಟ್ರು ಇನ್ನೊಂದು ಮೀಡಿಯಾದವರು ಯಾಕೆ ಅಂತ ಹೇಳಿದ್ರೆ ನಾನೊಂದು ಬ್ಯಾಕ್ ಗ್ರೌಂಡ್ ಡ್ಯಾನ್ಸರ್ ಆಗಿ ನನ್ನ ಕರಿಯರ್ ನ ಸ್ಟಾರ್ಟ್ ಮಾಡಿದ್ದು ಬ್ಯಾಕ್ ಗ್ರೌಂಡ್ ಡ್ಯಾನ್ಸರ್ ಆಗಿ ಡ್ಯಾನ್ಸ್ ಮಾಡ್ಬೇಕಾದ್ರೆ ಮನೆಗೆ ಬಂದ್ಬಿಟ್ಟು ಹುಡುಕ್ತಾ ಇದ್ದೆ ನಾನು ನಾನು ಯಾವ ಶಾರ್ಟ್ ಅಲ್ಲಿ ಕಾಣಿಸ್ತೀನಿ ಓಕೆ ಏನು ನಾನು ಕಾಣಿಸ್ತಾನೆ ಅಲ್ವಲ್ಲ ಕೈ ಕೈಕಾಲು ಮಾತ್ರ ಕಾಣಿಸ್ತಾ ಇದೆಯಲ್ಲ ಅಂತ ಆ ಟೈಮ್ ಅಲ್ಲಿ ನನ್ಗೊಂದು ಎಕ್ಸ್ಪೋಜರ್ ಬೇಕಾಗಿತ್ತು ನನ್ಗೊಂದು ರೆಕಗ್ನೈಸೇಷನ್ ಬೇಕಾಗಿತ್ತು ಅವಾಗ ಒಂದಿಷ್ಟು ಜನ ರಿಯಾಲಿಟಿ ಶೋ ಮಾಡು ಡಾನ್ಸ್ ರಿಯಾಲಿಟಿ ಶೋ ಮಾಡು ನಿಂದೇ ಒಂದು ಇಂಡಿವಿಜುವಲ್ ಒಂದು ಐಡೆಂಟಿಟಿ ಕ್ರಿಯೇಟ್ ಆಗುತ್ತೆ ಅಂತ ಆವಾಗ ಡ್ಯಾನ್ಸ್ ರಿಯಾಲಿಟಿ ಶೋಸ್ ಗಳಿಗೆ ಟ್ರೈ ಮಾಡಿದೆ ಅವಾಗ್ಲೂ ಆಗ್ಲಿಲ್ಲ ಈ ಒಂದು ಏನು ಆಗ್ತಾ ಇಲ್ವಲ್ಲ ನಾನು ಲೈಫ್ ಅಲ್ಲಿ ಅಂತ ನಡಿಬೇಕಾದ್ರೆ ಸ್ಟಾರ್ಟ್ ಮಾಡಿದ್ದೆ ಆ ಒಂದು ಅಟ್ಟದಲ್ಲಿ ಸ್ಟಾರ್ಟ್ ಮಾಡಿದ್ದೆ ನಾನು ಸ್ಮೈಲ್ ಗುರು ಅನ್ನೋ ಒಂದು ಶಾರ್ಟ್ ಸಿನಿಮಾ ಸೊ ನಾನು ಯಾಕೆ ಮಹೇಶ್ ಅವ್ರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ನಾನು ಅವಾಗ ಒಂದು ಶಾರ್ಟ್ ಸಿನ್ಮಾಗೆನೆ ಒಂದು ದೊಡ್ಡದಾಗ ಮುಹೂರ್ತ ಮಾಡ್ಬಿಟ್ಟಿದೆ ಎಲ್ಲ ದೊಡ್ಡ ದೊಡ್ಡವ್ರನ್ನೆಲ್ಲ ಕರೆಸ್ಬಿಟ್ಟು ಒಂದು ಶಾರ್ಟ್ ಸಿನ್ಮಾಗೆ ಒಂದು ದೊಡ್ಡ ಸಿನ್ಮಾ ತರ ಒಂದು ಮುಹೂರ್ತ ಮಾಡ್ತೀವಿ ಅಂತ ಅದು ನಾನು ಟೆಕ್ನಿಕಲಿ ಪ್ರೂವ್ ಮಾಡ್ಕೊಳಕ್ ಆಗಿರ್ಲಿಲ್ಲ ಟೆಕ್ನಿಕಲಿ ಏನೋ ಪ್ರೂವ್ ಮಾಡ್ಬೇಕಿತ್ತು ಅವಾಗ ಸೆವೆಂಟಿ ಎಂ ಎ ಮಹೇಶ್ ಅವರು ಒಂದು ಸ್ಟಾಪ್ ಮೋಷನ್ ಗ್ರಾಫಿಕ್ಸ್ ನ ಮಾಡ ಸ್ಯಾಂಡಲ್ವುಡ್ ಇದ್ದು ಫಸ್ಟ್ ಟೈಮ್ ತರ ಇರುತ್ತೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಅವರು ಸಾಥ್ ಕೊಟ್ರು ಅದನ್ನ ಅವಾಗ ಒಂದು ಏಳು ಎಂಟು ವರ್ಷದ ಹಿಂದೆ ಇನ್ನು ಸೋಷಿಯಲ್ ಮೀಡಿಯಾ ಅಷ್ಟೊಂದು ಐಪಲ್ಲಿ ಇರಲಿಲ್ಲ ಆ ಟೈಮಲ್ಲೇ ನನಗೆ ಒಂದು ಪರ್ಸನಲ್ ಲೈಫ್ ಕೊಟ್ಟಿದ್ದು ಮೀಡಿಯಾದವರು ತುಂಬಾ ಚೆಂದ ಚೆನ್ನಾಗಿ ಆರ್ಟಿಕಲ್ಸ್ ಬರ್ದಿದ್ರು ನನ್ನ ಮೇಲೆ ತುಂಬಾ ಚೆಂದ ಚೆನ್ನಾಗಿ ನ್ಯೂಸ್ ಪೇಪರ್ ಅಲ್ಲೆಲ್ಲ ಬಂದಿತ್ತು ಆ ಒಂದು ನ್ಯೂಸ್ ಪೇಪರ್ ನಾನು ಮಾಡಿದ ಕೆಲಸ ಒಂದು ಚಾನಲ್ಗೆ ಇದಾಗಿ ಅಲ್ಲಿ ನನ್ನ ಒಂದು ಕರಿಯರ್ ಸ್ಟಾರ್ಟ್ ಆಗಿದ್ದು ನನ್ನ ಪದ್ಮಾವತಿ ಅನ್ನೋ ಸೀರಿಯಲ್ ನ ಕಲಸ ಕನ್ನಡದಲ್ಲಿ ಸ್ಟಾರ್ಟ್ ಆಗಿದ್ದು ಸೊ ಅದು ಅವರಿಬ್ರು ನಾನು ತುಂಬಾ ನೆನೆಸ್ಕೊಂತೀನಿ ಈ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ಅನೂಪ್ ಸರ್ ಹೇಳಿದಾಗ ಅಹ್ ನಾನು ನನ್ನ ಸಿನಿಮಾ ಮಾಡ್ತೀನಿ ಅನ್ನೋದು ಆಲ್ರೆಡಿ ನಾನು ಕರಿಯರ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಗೊತ್ತಿತ್ತು ನಾನು ಖಂಡಿತವಾಗ್ಲೂ ನನ್ನ ಸಿನಿಮಾ ಮಾಡೇ ಮಾಡ್ತೀನಿ ಅಂತ ಸೊ ನನ್ನ ತಲೆಯಲ್ಲಿ ಇಟ್ಕೊಂಡಿದ್ದೆ ಮಹೇಶ್ ಸರ್ ಡೈರೆಕ್ಟ್ ಮಾಡ್ತಾರೆ ಅಂಡ್ ಅನೂಪ್ ಸರ್ ಅದಕ್ಕೆ ಮ್ಯೂಸಿಕ್ ಮಾಡೇ ಮಾಡ್ತಾರೆ ಅಂತ ಸೊ ಇಲ್ಲಿಂದ ಕರಿಯರ್ ಸ್ಟಾರ್ಟ್ ಆಗಿದ್ದು ಈ ಸಿನಿಮಾ ಇವಾಗ ಇವತ್ತು ಟೈಟಲ್ ನ ಲಾಂಚ್ ಮಾಡ್ತಾ ಇದೀವಿ ತುಂಬಾ ಖುಷಿ ಇದೆ ಹೋಗಿ ನಾವು ಪಾಂಡಿಚೇರಿಲಿ ಹೋಗಿ ಒಂದು ಹೊಸ ರೀತಿ ಟೈಟಲ್ ರಿವೀಲ್ ಮಾಡಬೇಕು ಅಂತ ಸೊ ಕ್ಯಾರೆಕ್ಟರ್ ಬಗ್ಗೆ ಮುಂದೆ ಬರ್ತಾ ಬರ್ತಾ ಒಂದಿಷ್ಟು ಕಂಟೆಂಟ್ಸ್ಗಳು ಆಚೆ ಬರುತ್ತೆ ಸೊ ಇದೊಂದು ಸಿನಿಮಾಗೆ ಹೇಗೆ ನೀವೆಲ್ಲ ನನಗೆ ಸ್ಮಾಲ್ ಸ್ಕ್ರೀನ್ ಅಲ್ಲಿ ಎಷ್ಟು ಪ್ರೀತಿ ತೋರ್ಸಿದೀರ ಅದೇ ರೀತಿ ಈಗ ಸಿನಿಮಾ ಮಾಡ್ತಾ ಇದೀನಿ ಇದ್ರ ಮೇಲೂ ಇರಲಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್